ಕಲಾ ಸೇವಕ ಪತ್ರಿಕಾ ಬಳಗದ ವತಿಯಿಂದ ಎಚ್ ಕರೀಂ ನಂದಿಬೇವೂರ್ ಸಾರಥ್ಯದಲ್ಲಿ ನಿಮಗಾಗಿ K S news Harapanahalli.
ಅರ್ಧ ಎಕರೆ ಪಾಂಡ್ ಮಾಡಿದರೆ ನಮ್ಮ ಇಲಾಖೆಯಿಂದ ಎಸ್ ಸಿ ಎಸ್ ಟಿ ಲೇಡೀಸಿಗಾದರೆ ಸಿಕ್ಸ್ಟಿ ಪರ್ಸೆಂಟ್ ಸಹಾಯಧನ ಕೊಡ್ತೀವಿ, ಜನರಲಿಗಾದರೆ ಫೋರ್ಟಿ ಪರ್ಸೆಂಟ್ ಸಹಾಯಧನ ಅಂತ ಕೊಡ್ತೀವಿ. ಸೊ ಅಲ್ಲಿ ಸಿಕ್ಸ್ಟಿ ಪರ್ಸೆಂಟ್ ಅಂದರೆ ಒಂದು ಏಯ್ಟಿ ಫೋರ್ ತೌಸಂಡ್ ಬರುತ್ತೆ ಸಹಾಯಧನ, ಜನರಲಿಗಾದರೆ ಫಿಫ್ಟಿ ಫೋರ್ ತೌಸಂಡ್ ಸಹಾಯಧನ ಸಿಗುತ್ತೆ. ಏನದು ಜಸ್ಟ್ ಪಾಂಡ್ ಮಾಡೋದಕ್ಕಷ್ಟೇ ಕೊಡ್ತೀವಿ. ಫಸ್ಟ್ ಟೈಮ್ ಯಾರು ಇನ್ವೆಸ್ಟ್ ಮಾಡ್ತಾರೋ ಅವರು ಝೀರೋ ಇನ್ವೆಸ್ಟ್ಮೆಂಟಿಂದ ಸ್ಟಾರ್ಟ್ ಮಾಡ್ಬೋದು, ಅವ್ರದ್ದೇ ದುಡ್ಡೇನು ಖರ್ಚಾಗಲ್ಲ. ಸ ಇಲಾಖೆಯಿಂದ ಸ್ವಲ್ಪ ಸಹಾಯಧನ ಕೂಡ ಅವರಿಗೆ ಅಂತ ಸಿಗುತ್ತೆ. ಇವತ್ತೇನು ನಮ್ಮದು ರೈತ ದಸರಾ ಇದೆ, ಈ ರೈತ ದಸರಾದಲ್ಲಿ ನಮ್ಮ ಮೀನುಗಾರಿಕೆ ಇಲಾಖೆ ಕಡೆಯಿಂದ ನಾವು ಸ್ಟಾಲ್ ಇಟ್ಟಿದ್ದೀವಿ. ಇದು ಇದು ಪರ್ಟಿಕ್ಯುಲರ್ ಸ್ಟಾಲ್ ಬಂದು ಏನಂತಂದ್ರೆ ರೈತರಿಗೋಸ್ಕರ ನಾವು ಏನೇನು ಸ್ಕೀಮ್ಸ್ನ ನಾವು ಕೊಡ್ತಾ ಇದ್ದೀವಿ ಅದ್ರ ಬಗ್ಗೆ ಹೇಳಿ ನಾವು ಸ್ಟಾಲ್ ಇಟ್ಟಿದ್ದೀವಿ ಇಲ್ಲಿ. ಸೊ ನಾವು ಸ್ಟಾಲಲ್ಲಿ ಏನೇನು ಇಟ್ಟಿದ್ದೀವಿ ಅಂದರೆ ನಮ್ಮದು ಜಿಲ್ಲಾ ಪಂಚಾಯತ್ ಕಾರ್ಯಕ್ರಮಗಳೇನಿದೆ, ಮತ್ತು ತಾಲೂಕ್ ಪಂ ಎಂತ ತಾಲೂಕ್ ಪಂಚಾಯತಿ ಪ್ಲಸ್ ರಾಜ್ಯ ವಲಯದಿಂದ ಪ್ಲಸ್ ಕೇಂದ್ರ ವಲಯದಿಂದ ಏನೇನು ಸ್ಕೀಮ್ಸ್ ಕೊಟ್ಟಿದ್ದೀವಿ ಅಂತೆಲ್ಲ ಹೇಳಿ ಬೋರ್ಡ್ ಹಾಕಿದ್ದೀವಿ. ಇಲ್ಲೊಂದು ಏನು ನಾವು ಚಿಕ್ಕದಾಗಿ ತೋರಿಸಿದ್ದೀವಿ ಹೇಗೆ ನಾವು ಫಾರ್ಮರ್ಸು ಮೀನುಗಾರಿಕೆ ಮಾಡಿಕೊಂಡು ಸಮಗ್ರ ಮೀನು ಕೃಷಿನ ಹೇಗೆ ಮಾಡ್ಬೋದು ಅಂತ ಇಲ್ಲಿ ತೋರಿಸಿದ್ದೀವಿ. ಏನಂದ್ರೆ ಇದು ಈ ಥರ ಒಂದು ಪಾಂಡ್ನ ಕನ್ಸ್ಟ್ರಕ್ಷನ್ ಮಾಡ್ಕೋಬೋದು. ನಮ್ಮ ಇಲಾಖೆನಲ್ಲಿ ಈ ಥರ ಅಂದರೆ ಒಂದು ಅರ್ಧ ಎಕರೆ ಪಾಂಡ್ ಮಾಡೋದಕ್ಕೆ ಸಹಾಯಧನನ ಕೊಡ್ತೀವಿ. ಅರ್ಧ ಎಕರೆ ಪಾಂಡ್ ಮಾಡಿದರೆ ನಮ್ಮ ಇಲಾಖೆಯಿಂದ ಎಸ್ ಸಿ ಎಸ್ ಟಿ ಲೇಡೀಸಿಗಾದರೆ ಸಿಕ್ಸ್ಟಿ ಪರ್ಸೆಂಟ್ ಸಹಾಯಧನ ಕೊಡ್ತೀವಿ, ಜನರಲಿಗಾದರೆ ಫೋರ್ಟಿ ಪರ್ಸೆಂಟ್ ಸಹಾಯಧನ ಅಂತ ಕೊಡ್ತೀವಿ. ಸೊ ಅಲ್ಲಿ ಸಿಕ್ಸ್ಟಿ ಪರ್ಸೆಂಟ್ ಅಂದರೆ ಒಂದು ಏಯ್ಟಿ ಫೋರ್ ತೌಸಂಡ್ ಬರುತ್ತೆ ಸಹಾಯಧನ, ಜನರಲಿಗಾದರೆ ಫಿಫ್ಟಿ ಫೋರ್ ತೌಸಂಡ್ ಸಹಾಯಧನ ಸಿಗುತ್ತೆ. ಏನದು ಜಸ್ಟ್ ಪಾಂಡ್ ಮಾಡೋದಕ್ಕಷ್ಟೇ ಕೊಡ್ತೀವಿ. ಸೊ ಅದಾದಮೇಲೆ ನಾವೇನು ಈ ಪಾಂಡ್ ಮಾಡ್ತಾರೆ, ಪಾಂಡಿಗೆ ನಾವು ಏನು ಮಾಡ್ತೀವಿ ಅಂದರೆ ಸೊ ಫೈಟೋಪ್ಲಾಂಕ್ಟನ್ ಝೂ ಪ್ಲಾಂಕ್ಟನ್ ಪ್ರೊಡಕ್ಷನಿಗೋಸ್ಕರ ಸಗಣಿ ಎಲ್ಲ ಯೂಸ್ ಮಾಡ್ತೀವಿ, ಮತ್ತು ಫಿಶಿಗೆ ಫೀಡ್ ಏನು ಹಾಕ್ಸ್ತೀವಿ ಅದೆಲ್ಲ ಇರುತ್ತೆ. ಸೊ ಆ ಫಿಶ್ ಫೀಡ್ ಏನಿರುತ್ತೆ ಮತ್ತು ಸಗಣಿ ಏನಿರುತ್ತೆ ಅದು ಪ್ರೊಡಕ್ಟಿವ್ ವಾಟರ್ ಇರುತ್ತೆ. ಆ ವಾಟರ್ನ ಯೂಸ್ ಮಾಡಿಕೊಂಡು ಹೇಗೆ ನಾವು ಹಾರ್ಟಿಕಲ್ಚರ್ ಪ್ಲಾಂಟ್ಸ್ನ ನಾವು ಬೆಳಿಬೋದು ಅಂತ ತೋರಿಸಿದ್ದೀವಿ. ಸೊ ಏನು ಸಗಣಿ ಬರುತ್ತೆ ಅದು ನಿಮ್ಮ ಮನೇಲೇ ಒಂದೆರಡು ಹಸುಗಳು ಸಾಕೊಂಡಿರ್ತೀರಾ, ಕುರಿ ಇರುತ್ತೆ, ಕೋಳಿ ಇರುತ್ತೆ, ಅದ್ರದ್ದು ಏನು ವೇಸ್ಟ್ ಬರುತ್ತೆ ಅದನ್ನು ನೀವು ಪಾಂಡಿಗೆ ಹಾಕೋಬೋದು. ಆ ಪಾಂಡಲ್ಲಿ ಅದು ಝೀರೋ ಇನ್ವೆಸ್ಟ್ಮೆಂಟ್ ಥರ ಮನೇಲಿರೋದನ್ನೇ ಯೂಸ್ ಮಾಡ್ಕೋಬೋದು. ಸೊ ಹಾಗೆ ನಾವೇನು ಫೀಡ್ ಯೂಸ್ ಮಾಡ್ತೀವಿ ಅದು ಕೂಡ ನೀವೇನು ಮನೇಲಿ ಭತ್ತ ಬೆಳಿತೀರಾ, ಅಕ್ಕಿ ತೌಡು ಮತ್ತೇನು ನೀವು ಕಡಲೆಕಾಯಿ ಹಿಂಡಿ ಹಾಕ್ತೀರಾ ಅಷ್ಟು ಹಾಕಿ ಕೂಡ ನೀವು ಬೆಳಿಬೋದು. ಸೊ ಅದು ಆ ಥರದೊಂದು ಪ್ರಾತ್ಯಕ್ಷಿಕೆನ ಇಲ್ಲಿ ನಾವು ತೋರಿಸಿದ್ದೀವಿ ಅಷ್ಟೇ. ಸೊ ಹಾಗೆ ನಾವು ಯಾವ್ದ್ಯಾವ್ದು ಬಲೆಗಳು ಯೂಸ್ ಮಾಡ್ತೀವಿ ಅಂತೆಲ್ಲ ತೋರಿಸಿದ್ದೀವಿ. ಹಾಗೆ ನಾವು ರೇರಿಂಗಲ್ಲಿ ಏನು ಸಣ್ಣ ಮರಿಯಿಂದ ಏನು ಬಿತ್ತನೆ ಮರಿ ಮಾಡ್ಬೋದು ಅದು ಕೂಡ ಇಟ್ಟಿದ್ದೀವಿ. ಸೊ ಇದು ಒಂದು ಸ್ಟಾಲ್ ನಮ್ಮದು ಇಲಾಖೆಯಿಂದ. ಹಾಗೆ ನಾವು ಬೋಟ್ ಎಲ್ಲ ಏನು ಯೂಸ್ ಮಾಡ್ತೀವಿ, ಹಳೆ ಕಾಲದಲ್ಲಿ ಯಾವ ಥರ ಬಲೆ ಮೀನು ಹಿಡಿತಾ ಇದ್ರು, ಈ ಕೂಳೆ ಹಾಕಿ ಅಥವಾ ಕೊಡವೆ ಹಾಕಿ ಅಂತ ಹೇಳಿ ಕೂಡ ನಾವು ಇಟ್ಟಿದ್ದೀವಿ. ಈಗ ರೀಸೆಂಟಾಗಿ ಅರಿಗೋಲ್ನ ಯೂಸ್ ಮಾಡಿ ಮಾಡ್ತಿದ್ದಾರೆ, ಅದ್ರ ಮುಂದೆ ಇಟ್ಟಿದ್ದೀವಿ ನಾವು. ಸೊ ಏನೀಗ ಹೊಸದಾಗಿ ಟೆಕ್ನಾಲಜೀಸ್ ಏನು ಬಂದಿದೆ ಬಯೋಫ್ಲಾಕ್ ಅಂತ ಹೇಳಿ ಅದ್ರದ್ದು ಒಂದೆರಡು thanks ಇಟ್ಟಿದ್ದೀವಿ ಅಲ್ಲಿ. ಅದೇ ಥರ ಬಯೋಫ್ಲಾಕ್ ಟ್ಯಾಂಕ್ಸ್ನ ಮಾಡಿ ನಾವೇನು ಕಡಿಮೆ ಜಾಗದಲ್ಲಿ ಕಡಿಮೆ ಮೀನನ್ನ ಬೆಳಿಬೋದು ಅಂತ ಹೇಳಿ ನಾವು ಅದು ಅದೊಂದು ಮಾಡಿದ್ದೀವಿ. ಸೊ ಏನು ಸಹಾಯ ಆಗುತ್ತೆ ಅಂದರೆ ಫಸ್ಟ್ ಟೈಮ್ ಯಾರು ಪಾಂಡ್ ಮಾಡ್ತಾರೋ ಅವರಿಗೆ ಝೀರೋ ಇನ್ವೆಸ್ಟ್ಮೆಂಟಲ್ಲಿ ಸ್ಟಾರ್ಟಪ್ ಮಾಡ್ಬೋದು. ಹೇಗೆ ಅಂತಂದರೆ ಈಗ ನಾವು ಪಾಂಡ್ ಮಾಡ್ತೀರಾ ಅಂದರೆ ಅರ್ಧ ಎಕರೆಗೆ ಏನು ಪಾಂಡ್ ಮಾಡ್ಸೋದಕ್ಕೆ ಅಂತಲೇ ನಮ್ಮದ್ರಲ್ಲಿ ಸಹಾಯಧನ ಕೊಡ್ತೀವಿ. ಹಾಗೆ ಇನ್ವೆಸ್ಟ್ಮೆಂಟ್ ಏನು ಮಾಡಿರ್ತಾರೆ ಇನ್ಪುಟ್ ಕಾಸ್ಟ್ ಕೂಡ ನಾವು ಕೊಡ್ತೀವಿ. ಸೊ ಇನ್ಪುಟ್ ಕಾಸ್ಟ್ ಕೂಡ ಕೊಟ್ಟಾಗ ಏನಾಗುತ್ತೆ ಅಂದರೆ ಫಸ್ಟ್ ಟೈಮ್ ಯಾರು ಇನ್ವೆಸ್ಟ್ ಮಾಡ್ತಾರೋ ಅವರು ಝೀರೋ ಇನ್ವೆಸ್ಟ್ಮೆಂಟಿಂದ ಸ್ಟಾರ್ಟ್ ಮಾಡ್ಬೋದು. ಅವ್ರದ್ದೇ ದುಡ್ಡೇನು ಖರ್ಚಾಗಲ್ಲ, ಸ ಇಲಾಖೆಯಿಂದ ಸ್ವಲ್ಪ ಸಹಾಯಧನ ಕೂಡ ಅವರಿಗೆ ಅಂತ ಸಿಗುತ್ತೆ. ಸೊ ಪ್ರಾಫಿಟ್ ಫಸ್ಟ್ ಇಯರಿಂದನೇ ಬರ್ತಾ ಹೋಗುತ್ತೆ. ಸೆಕೆಂಡ್ ಇಯರಿಂದ ಏನಿದು ಪಾಂಡ್ ಇರುತ್ತೆ, pond first one one time investment ಇದು, ಏನು ನೀವು ಮತ್ತೆ ತೆಗೆಸ್ಬೇಕು ಅಂತ ಇರೋದಿಲ್ಲ ಪಾಂಡು. ಸೊ ಅದರಿಂದನೇ ನಿಮಗೆ ಕಂಟಿನ್ಯೂಸ್ ಆಗಿ ಆದಾಯ ಬರ್ತಾ ಹೋಗುತ್ತೆ. ನಾವೇನಿದು ನೀವು ಮೀನು ಮರಿ ಬೇಕು ಅಂತಂದರೆ ನಮ್ಮದು ಇಲಾಖೆಯಿಂದನೇ ಫಾರ್ಮ್ಗಳಿದೆ ಇಲ್ಲಿ, ನೂಗುನಲ್ಲಿದೆ ಮೀನು ಮರಿ ಪಾಲನಾ ಕೇಂದ್ರ ಅಂತ, ಹಾಗೇನೆ ಇಲ್ಲಿ ಕಬಿನಿ ಮೀನು ಮರಿ ಪಾಲನಾ ಕೇಂದ್ರ ಅಂತಿದೆ, ಹಾಗೆ ಇನ್ನೊಂದು ಕಡೆ ಕರಿಮುದ್ನಳ್ಳಿ ಅಂತಾನೂ ಇದೆ. ಕರಿಮುದ್ನಳ್ಳಿ ಫಾರ್ಮ್ನಲ್ಲಿ ನಾವು ಗಿಫ್ಟ್ ತಿಲಾಪಿಯಾ ಅಂತ ಹೇಳಿ ಹೊಸದಾಗಿ ಮೀನು ಮರಿನ ಕೊಡ್ತಾ ಇದ್ದೀವಿ. ಅದು ಬಿಟ್ಟರೆ ಕ ನೂಗು ಮತ್ತು ಕಬಿನಿನಲ್ಲಿ ನಿಮಗೆ ಸೀಸನ್ ಇದ್ದಾಗ, ಸೀಸನ್ ಅಂದರೆ ಜೂನ್ ಜುಲೈ ಆಗಸ್ಟ್ ಟೈಮಲ್ಲಿ ನಿಮಗೆ ಮಳೆಗಾಲ ಏನಿರುತ್ತೆ ಆ ಟೈಮಲ್ಲಿ ಕಟ್ಲಾ, ರೋಹು, ಕಾಮನ್ ಕಾರ್ಪ್ ಸಿಗುತ್ತೆ. Common carp over the all year ಸಿಗುತ್ತೆ, ಬಟ್ ರೋಹು ಮತ್ತು ಕಾಮನ್ ಕಾರ್ಪ್ ಸೀಸನ್, ಸೊ ಕಟ್ಲಾ ನಿಮಗೆ ಸೀಸನ್ ಇದ್ದಾಗ ಮಾತ್ರ ಸಿಗುತ್ತೆ.
ಈಗ ರೈತರು ಎಷ್ಟು ಅರ್ನ್ ಮಾಡ್ಬೋದು ಇದರಲ್ಲಿ?
ಸೊ ಪ್ರಾಫಿಟ್ ಮಾಡ್ಬೋದು. ಏನಂತಂದ್ರೆ ಈಗ ಅವರು ಮೀನ್ ಮರಿ ತಗೊಂಬರ್ತಾರೆ, ನಮ್ಮ ಇಲಾಖೆಯಿಂದ ಕಡಿಮೆ ದುಡ್ಡಲ್ಲಿ ಸಿಗುತ್ತೆ ಅವರಿಗೆ ಮೀನ್ ಮರಿ. ಏನಂದ್ರೆ ಒಂದು ಸಾವಿರ ಮೀನು ಮರಿಗೆ ನಾವು ಎಷ್ಟು ರೂಪಾಯಿ ಕೊಟ್ಟು ತಗೋತೀವಿ ಅಂದ್ರೆ ಒಂದು ಇನ್ನೂರು ರೂಪಾಯಿ ಕೊಟ್ಟು ತಗೋತೀವಿ ಕಾಮನ್ ಕಾರ್ಪ್ ಆದ್ರೆ. ಕಟ್ಲಾ ಆದ್ರೆ ಒಂದು ಮುನ್ನೂರ ಐವತ್ತು ರೂಪಾಯಿ ಅಷ್ಟೇನೆ ಒಂದು ಸಾವಿರ ಮೀನ್ ಮರಿಗೆ. ಅದನ್ನೇ ನೀವು ಮಾರಾಟ ಮಾಡ್ಬೇಕಾದ್ರೆ ಒಂದು ಕೆ ಜಿಗೆ ನೂರ ಐವತ್ತು ರೂಪಾಯಿ ಮಾರಾಟ ಮಾಡ್ತೀರಾ. ಸೊ ಅಮೌಂಟ್ ಡಿಫ್ರೆನ್ಸ್ ಅಂದ್ರೆ ಇನ್ಪುಟ್ ಕಾಸ್ಟ್ ಎಲ್ಲ ತೆಗೆದು ನೀವು ಒಂದು ಕೆ ಜಿಗೆನೆ ನೀವು ಒಂದು ಐವತ್ತು ರೂಪಾಯಿ ಅಷ್ಟೆಲ್ಲ ನೀವು ಸಂಪಾದನೆ ಮಾಡ್ಬೋದು, ಒಂದು ಐವತ್ತರಿಂದ ಎಪ್ಪತ್ತು ರೂಪಾಯಿ ಸಂಪಾದನೆ ಮಾಡ್ಬೋದು. ಯಾಕಂದ್ರೆ ಎಲ್ಲರ ರೈತರ ಮನೇಲೂ ಹಸುಗಳಿರುತ್ತೆ, ಭತ್ತ ಬೆಳೀತಿರ್ತಾರೆ, ಇಲ್ಲಾಂದ್ರೂ ಅಕ್ಕಿ ತೌಡೆಲ್ಲ ಕಡಿಮೆ ದುಡ್ಡಿಗೆ ಸಿಗುತ್ತೆ. ಇಲ್ಲ ಜೋಳ ಎಲ್ಲ ಅವ್ರದ್ದು ರೈತರ ಹತ್ರನೇ ತಗೊಂಡ್ರೆ ಅವರಿಗೆ ಫೀಡೆಲ್ಲ ಈ ಥರ ಏನು ನಾವು ಟ್ರೆಡಿಷ್ನಲ್ ಫೀಡ್ನ ಮಾಡ್ತೀವೋ ಅದರಿಂದ ಅವರಿಗೆ ಕಡಿಮೆನೇ ಸಿಗುತ್ತೆ. ಕಡಿಮೆಲಿ ಸಿಕ್ಕಿ ಅವ್ರಿಗೆ ಜಾಸ್ತಿ ಪ್ರಾಫಿಟ್ ಸಿಗ್ಬೋದು. ಅದರಲ್ಲಿರೋದು ಕೊಯ್ ಕರ್ಪ್ ಹಾಕಿರೋದು ನಾವು, ಅಂದರೆ ಜಸ್ಟ್ ಆರ್ನಮೆಂಟಲ್ಗೆ ತೋರ್ಸೋದಕ್ಕೆ ಕಲರ್ಫುಲ್ ಆಗಿರುತ್ತೆ ಅಂತ ಹೇಳಿ ಹಾಕಿದ್ದೀವಿ ಅಷ್ಟೇ ಅದು.